ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಕೆಲವೊಂದು ನಾನು ಶಾಪಿಂಗ್ ಮಾಡಿದ್ದೆ Meesho ದಲ್ಲಿ. ಹಾಗಾಗಿ ಆ ಪ್ರಾಡಕ್ಟ್ಸ್ ಎಲ್ಲ ಹೇಗಿದೆ ಏನು ಅಂತ ತೋರಿಸ್ಕೊಡ್ತೀನಿ. ಕ್ಲಾತ್ ಶಾಪಿಂಗ್ ಎಲ್ಲಾನು ಬಟ್ಟೆ ಶಾಪಿಂಗ್ ಮಾಡಿದ್ದೆ. ಹಾಗಾಗಿ ಹೇಗಿದೆ ಕ್ವಾಲಿಟಿ ಎಲ್ಲಾನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಈಗ Meesho ದಲ್ಲಿ ಆಫರ್ ಕೂಡ ನಡೀತಾ ಇದೆ, ನೀವು ಕೂಡ ಬೈ ಮಾಡ್ಬೋದು. Meesho ದಲ್ಲಿ ಮಾತ್ರ ಬಟ್ಟೆಗಳು ತುಂಬಾ ಚೆನ್ನಾಗಿರುತ್ತೆ. ಬಟ್ ಕೆಲವೊಂದು ನಾವು ಚಾಯ್ಸ್ ಮಾಡಿ ಹಾಗೆ ಅಲ್ಲಿ ಸ್ಟಾರ್ಸ್ ಎಲ್ಲ ನೋಡಿಬಿಟ್ಟು ತೊಗೊಂಡ್ರೆ ತುಂಬಾ ಚೆನ್ನಾಗಿರೋ ಬಟ್ಟೆಗಳೆಲ್ಲ ಬರುತ್ತೆ. ಹಾಗೆ ಪ್ರೈಸ್ ಕೂಡ ಕಡಿಮೆನೇ ಇರುತ್ತೆ Meesho ದಲ್ಲಿ. ಹಾಗಾಗಿ ನಾನು ಕೂಡ ನಿಮಗೆ Meesho ನ ಸಜೆಸ್ಟ್ ಮಾಡ್ತೀನಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನನ್ನ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೆ ನನ್ನ ಚಾನಲಲ್ಲಿ ನಿಮಗೆ ಟೈಲರಿಂಗ್ ವೀಡಿಯೋಸ್ ಎಲ್ಲ ಸಿಗುತ್ತೆ, ಒಂದ್ಸರಿ ವಿಸಿಟ್ ಮಾಡಿ ನೋಡಿ. ಹಾಗೆ ತಡ ಮಾಡೋದಕ್ಕೆ ಬನ್ನಿ, ಈಗ ಯಾವೆಲ್ಲ ಬಟ್ಟೆಗಳನ್ನ ನಾನು ತರಿಸಿದ್ದೀನಿ, ಹೇಗೆಲ್ಲ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಫಸ್ಟ್ ನೋಡ್ತಾ ಇರ್ಬೋದು ನೋಡಿ, ಇದೊಂದು ಡ್ರೆಸ್ಸು. ಇದನ್ನು ಓಪನ್ ಮಾಡಿದ್ದೀನಿ, ಇನ್ನೂ ವೇರ್ ಮಾಡಿಲ್ಲ. ತುಂಬಾ ಚೆನ್ನಾಗಿದೆ ಇದು. ಓಪನ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ಇದು ತ್ರೀ ಪೀಸ್ದು ಒಂದು ಸೆಟ್ಟು. ಮೊದಲು ಟಾಪ್ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ, ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡ್ಬೋದು, ಟಾಪ್ ಮಾತ್ರ ಎಷ್ಟು ಚೆನ್ನಾಗಿದೆ ಗೊತ್ತಾ? ಬಟ್ಟೆ ಅಷ್ಟು ಒಳ್ಳೆ ಬೆಣ್ಣೆ ಥರ ಸಾಫ್ಟಾಗಿದೆ, ತುಂಬಾ ಚೆನ್ನಾಗಿದೆ ನೋಡಿ. ಈ ರೀತಿ ಬರುತ್ತೆ. ಕಲರ್ ಕಾಂಬಿನೇಷನ್ ಅಷ್ಟೇ ತುಂಬಾ ಚೆನ್ನಾಗಿದೆ. ನನ್ನ ಹತ್ರ ಅಂತೂ ಈ ಥರ ಕಲರ್ ಕಾಂಬಿನೇಷನ್ ಯಾವೂ ಇರಲಿಲ್ಲ, ಹಾಗಾಗಿ ನಾನು ತಗೊಂಡೆ. ಬಟ್ ಹೇಗಿರುತ್ತೆ ಏನು ಅಂತ ನೋಡಿ ಬುಕ್ ಮಾಡಿದೆ. ಬಟ್ ತುಂಬಾ ಚೆನ್ನಾಗಿದೆ ನೋಡಿ. ಫ್ರಂಟಲ್ಲಿ ಈ ರೀತಿ ಫ್ಯಾನ್ಸಿ ವರ್ಕ್ ಬಂದಿದೆ, ಈ ರೀತಿ ಡಿಸೈನ್ ಬಂದಿದೆ. ಹಾಗೆ ನೋಡಿ ಕೆಳಗಡೆ ಕೂಡ ಅಷ್ಟೇ ಇದೇ ರೀತಿನೇ ಡಿಸೈನ್ ಬಂದಿದೆ ನೋಡಿ. ಕೆಳಗಡೆ ಕೂಡ ಇದೇ ರೀತಿನೇ ಡಿಸೈನ್ ಬಂದಿದೆ. ಆ ಸ್ಲೀವಲ್ಲಿ ಏನಿದೆ ಅಲ್ವಾ ನೋಡಿ, ಇದು ಸ್ಲೀವಲ್ಲಿ ಇದೆಯಲ್ಲ, ಇದೇ ರೀತಿನೇ ಕೆಳಗಡೆ ಕೂಡ ಕೊಟ್ಟಿದ್ದಾರೆ ನೋಡಿ. ಫ್ರಂಟಲ್ಲಿ ಈ ರೀತಿ ತುಂಬಾ ಚೆನ್ನಾಗಿದೆ ಇದು. ಹಾಗೆ ಫುಲ್ಲು ಪ್ಲೈನ್ ಇದೆ. ಹಾಗೆ ಎಡ್ಜಲ್ಲಿ ಕೂಡ ಈ ರೀತಿ ಇಟ್ಟಿದ್ದಾರೆ. ಹಾಗೆ ಇದು ಬಂದು ಈ ಥರ ಅಂಬ್ರೆಲಾ ಕಟ್ಟಿದೆ. ನೀವು ಬೇಕು ಅಂದರೆ ಸೈಡ್ ಓಪನ್ ಕೂಡ ಮಾಡ್ಕೋಬೋದು. ಬಟ್ ನಾನು ಸೈಡ್ ಓಪನ್ ಅಂತ ಅಂದ್ಕೊಂಡಿದ್ದೆ, ಬಟ್ ಇದು ಅಂಬ್ರೆಲಾ ಇದೆ. ಬಟ್ ಸೂಪರಾಗಿ ಕಾಣುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ನಾನು ಇನ್ನೂ ಇದನ್ನು ಆಲ್ಟ್ರೇಷನ್ ಏನೂ ಮಾಡ್ಕೊಂಡಿಲ್ಲ, ಬಟ್ ತುಂಬಾ ಇಷ್ಟ ಆಯಿತು. ಹಾಗೆ ಬಟ್ಟೆ ಕೂಡ ಅಷ್ಟೇ ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ. ಹಾಗೆ ಇದಕ್ಕೆ ದುಪ್ಪಟ್ಟ ನೋಡಬೇಕು, ಎಷ್ಟು ಚೆನ್ನಾಗಿದೆ ಅಂತ ತೋರಿಸ್ತೀನಿ. ಹಾಗೆ ನೋಡಿ, ಇದು ಬಂದು ದುಪ್ಪಟ್ಟ. ದುಪ್ಪಟ್ಟ ಮಾತ್ರ ಸೂಪರ್ ಆಗಿದೆ. ದುಪ್ಪಟ್ಟ ನೋಡಿಬಿಟ್ಟೆ ನಾವು ಈ ಡ್ರೆಸ್ಗೆ ಬಿದ್ದು ಹೋಗ್ಬೋದು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ದುಪ್ಪಟ್ಟ ಮಾತ್ರ. ಹಾಗೆ ಲೆಂತ್ ಕೂಡ ಅಷ್ಟೇ ನೋಡಿ, ಎಷ್ಟು ಲೆಂತ್ ಇದೆ ಅಂತ ನೋಡಿ. ವೇರ್ ಮಾಡಿರ್ ನಾವು ನೋಡಿ ಎಷ್ಟು ಲೆಂತ್ ಇದೆ, ತುಂಬಾ ಚೆನ್ನಾಗಿದೆ. ಫುಲ್ಲು ಕೆಳಗಡೆವರೆಗೂ ಕೂಡ ಕುತ್ಕೊಳ್ಳುತ್ತೆ, ಅಷ್ಟು ಲೆಂತ್ ಇದೆ. ದುಪ್ಪಟ್ಟ ಮಾತ್ರ ತುಂಬಾ ಉದ್ದ ಇದೆ ನೋಡಿ. ಅರ್ವ ಕಡಿಮೆ ಇದೆ, ಬಟ್ ಉದ್ದ ಮಾತ್ರ ತುಂಬಾ ಇದೆ. ನಾನೀಗ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಅಂತ.
ನೋಡ್ರಿ, ನಾವು ವೇರ್ ಮಾಡಿದಾಗ ಈ ರೀತಿ ಕಾಣುತ್ತೆ, ತುಂಬಾ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ನನಗಂತೂ ದುಪ್ಪಟ್ಟ ನೋಡಿ ತುಂಬಾ ಇಷ್ಟ ಆಯಿತು. ಹಾಗೆ ಬಾಟಮ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಎಲಾಸ್ಟಿಕ್ ಬಂದಿದೆ. ಹಾಗೆ ಇದು ಕೂಡ ಅಷ್ಟೇ, ಕೆಳಗಡೆ ಏನು ಪ್ಯಾ ಇದಿಲ್ಲ, ಹಾಗೆ ಫ್ರೀಯಾಗಿ ಕೂಡ ಇದೆ. ನಾನು ಸ್ವಲ್ಪ ದೊಡ್ಡ ಸೈಜೇ ಬುಕ್ ಮಾಡಿದ್ದೆ, ಯಾಕೆಂದರೆ ಪ್ಯಾಂಟು ಚಿಕ್ಕ ಬಂದ್ಬಿಡುತ್ತೆ. ಇದು ಟಾಪ್ ಓಕೆ ಇರುತ್ತೆ, ಬಟ್ ಪ್ಯಾಂಟ್ ಬಂದು ಟೈಟ್ ಆಗಿಬಿಡುತ್ತೆ. ಹಾಗಾಗಿ ನಾನು ಇದು ಸೈಜ್ ಬಂದು ಡಬಲ್ ಎಕ್ಸ್ ಎಲ್ ಮಾಡಿದ್ದೆ, ಫಾರ್ಟಿ ಫೋರ್ ಸೈಜ್ ಇದೆ. ಬಟ್ ಟಾಪು ತುಂಬಾ ದೊಡ್ಡ ಇರುತ್ತೆ, ಆಲ್ಟ್ರೇಷನ್ ಮಾಡ್ಕೋಬೇಕು. ಪ್ಯಾಂಟು ಫ್ರೀ ಆಗಿರುತ್ತೆ. ಪ್ಯಾಂಟ್ ಇರಿಟೇಷನ್ ಆಯಿತು ಅಂದರೆ ಹಾಕೊಳ್ಳೋದಕ್ಕೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಪ್ಯಾಂಟು ತುಂಬಾ ಚೆನ್ನಾಗಿ ಫ್ರೀಯಾಗಿದೆ. ಫಸ್ಟ್ ಒನ್ ನೋಡಿ. ಹಾಗೆ ಇದ್ರದ್ದು ಪ್ರೈಸು ಮತ್ತು ಇದ್ರದ್ದು ಕೋಡ್ ಬೇಕು ಅಂದ್ರೂ ಕೂಡ ನಾನು ಹಾಕಿರ್ತೀನಿ, ನೀವು ಬೇಕು ಅಂದರೆ ಬೈ ಮಾಡ್ಕೊಳ್ಳಿ. ಬಟ್ ತುಂಬಾ ಚೆನ್ನಾಗಿದೆ. ಹಾಗೆ ನೆಕ್ಸ್ಟ್ ಒನ್ನು ಓಪನ್ ಮಾಡಿದ್ದೀನಿ, ಆಲ್ರೆಡಿ ವೇರ್ ಕೂಡ ಮಾಡಿದ್ದೀನಿ. ತುಂಬಾ ಇಷ್ಟ ಆಯಿತು ನನಗೆ ಇದಂತೂ. ಎರಡು ಒಂದೇ ಸರಿ ತರಿಸಿದ್ದೆ, ಬಟ್ ಇದನ್ನು ಯೂಸ್ ಮಾಡಿದ್ದೀನಿ. ಎರಡು ಕೂಡ ಅಷ್ಟೇ, ಕಾಟನ್ ಕಾಟನ್ ಬ್ಲೆಂಡೆಡ್ ಅಂತ ಬರುತ್ತಲ್ಲ ಆ ಥರ ಕ್ಲಾತು. ಇದು ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು. ಬ್ಲ್ಯಾಕು, ವೈಟು, ರೆಡ್ಡು ಮೂರು ಕಲರಲ್ಲೂ ಇದೆ ನೋಡಿ, ಈ ರೀತಿ ಇರುತ್ತೆ. ಇದ್ರದ್ದು ತುಂಬ ಸರಿ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಲೈಟಾಗಿ ಕಲರ್ ಹೋಯ್ತು ಅಷ್ಟೇ, ಕಾಟನ್ ಅಲ್ವಾ, ಹಾಗಾಗಿ ಸ್ವಲ್ಪ ಲೈಟಾಗಿ ಕಲರ್ ಹೋಯ್ತು. ಬಟ್ ಕ್ವಾಲಿಟಿ ಮಾತ್ರ ಹಾಗೆ ಇದೆ. ಸೊ ಎಷ್ಟು ಸಾಫ್ಟ್ ಇದೆ ಗೊತ್ತಾ, ಹಾಕೊಂಡ್ರೆ ನಮಗೆ ಎಷ್ಟು ಕಂಫರ್ಟಬಲ್ ಆಗಿರುತ್ತೆ ಅಂದರೆ ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಹಾಗಾಗಿ ನಾನು ಆಲ್ರೆಡಿ ವೇರ್ ಮಾಡಿ ನನ್ನ ಒಂದು ಇದನ್ನು ಹೇಳ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ. ಈ ಥರದ್ದು ಬೇಕಾದ್ರೆ ಬುಕ್ ಮಾಡ್ಕೊಳ್ಳಿ. ಡೈಲಿ ಡ್ರೆಸ್ ಎಲ್ಲ ವೇರ್ ಮಾಡೋರ್ಗೆ ಮಾತ್ರ ತುಂಬಾ ಚೆನ್ನಾಗಿದೆ ಇದು. ನೋಡಿ, ಫ್ರಂಟಲ್ಲಿ ಈ ರೀತಿ ಬಂದಿರುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ ಈ ಡ್ರೆಸ್ ಮಾತ್ರ. ನೋಡಿ, ತುಂಬಾ ಚೆನ್ನಾಗಿ ಕಾಣುತ್ತೆ, ಈ ರೀತಿ ಇದೆ. ಇದಕ್ಕೆ ಪ್ಯಾಂಟ್ ವೇಲು ಕೂಡ ಅಷ್ಟೇ, ಇದಕ್ಕೂ ಕೂಡ ಅಷ್ಟೇ ವೇಲು ತುಂಬಾ ಚೆನ್ನಾಗಿದೆ. ಪ್ಯಾಂಟ್ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಪ್ಯಾಂಟ್ ಕೂಡ ಅಷ್ಟೇ, ಇದಕ್ಕೂ ಫ್ರೀಯಾಗಿ ತುಂಬಾ ಚೆನ್ನಾಗಿದೆ ನೋಡಿ. ಇದು ಕೂಡ ಅಷ್ಟೇ ಎಲಾಸ್ಟಿಕ್ ಇದೆ. ಹಾಗೆ ಈ ಥರ ರೆಡ್ಡು ಮತ್ತು ವೈಟು ಪಿಂಕ್ ಈ ಥರ ಕಾಂಬಿನೇಷನ್ ಆಗಿದೆ ಪ್ಯಾಂಟು. ತುಂಬಾ ಫ್ರೀಯಾಗಿ ಪ್ಯಾಂಟು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಹಾಗೆ ವೇಲ್ ಕೂಡ ಅಷ್ಟೇ ಸಾಫ್ಟಾಗಿ ತುಂಬಾ ದೊಡ್ಡದಾಗಿದೆ ವೇಲ್ ಕೂಡ ಅಷ್ಟೇ. ನಮಗೆ ಇದು ವೇಲ್ ಏನಿರುತ್ತೆ ದುಪ್ಪಟ್ಟ, ಇದು ಚೆನ್ನಾಗಿರಬೇಕು. ಕೆಲವೊಂದು ಡ್ರೆಸ್ ತೊಗೊತೀವಿ, ದುಪ್ಪಟ್ಟನೇ ಚೆನ್ನಾಗಿರೋದಿಲ್ಲ, ಬಟ್ ದುಪ್ಪಟ್ಟ ಚೆನ್ನಾಗಿತ್ತು ಅಂದರೆ ನಮಗೆ ಡ್ರೆಸ್ ಬೇಗನೆ ಇಷ್ಟ ಆಗಿಬಿಡುತ್ತೆ. ಇದು ಕೂಡ ಅಷ್ಟೇ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ. ನಾನಂತೂ ತುಂಬ ಸರಿ ವೇರ್ ಮಾಡಿದ್ದೀನಿ. ಇದನ್ನು ತರಿಸಿದ ಮೇಲೆ ಮೊನ್ನೆ ಗೌರಿ ಹಬ್ಬಕ್ಕಿಂತ ಮೊದಲೇ ತರಿಸಿದ್ದೆ, ತುಂಬ ಸರಿ ವೇರ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಬಟ್ ಕಲರ್ ಏನು ಶೇಡ್ ಆಗಿಲ್ಲ, ತುಂಬ ಚೆನ್ನಾಗಿದೆ.
ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ, ತುಂಬಾ ಚೆನ್ನಾಗಿದೆ. ಹಾಗೆ ಕಂಫರ್ಟಬಲ್ ಆಗಿರುತ್ತೆ. ಮೇಯ್ನು ಏನಂದರೆ ಕಂಫರ್ಟಬಲ್ ಆಗಿರ್ಬೇಕು ನಮಗೆ, ಹಾಗಾಗಿ ಇದು ಕಂಫರ್ಟಬಲ್ ಕೂಡ ಇದೆ. ಹಾಗಾಗಿ ತುಂಬ ಬಟ್ಟೆ ತರಿಸಿದ್ದೀನಿ ನಾನಂತೂ Meeshoದಲ್ಲಿ. ಬಟ್ ಎಲ್ಲ ಅಷ್ಟೇ ಕ್ವಾಲಿಟಿ ವೈಸ್ ಚೆನ್ನಾಗಿರುತ್ತೆ, ಕೆಲವೊಂದು ಚೆನ್ನಾಗಿರೋದಿಲ್ಲ, ಅದನ್ನು ರಿಟರ್ನ್ ಮಾಡ್ತೀನಿ, ಚೆನ್ನಾಗಿರೋದೆಲ್ಲ ಇಟ್ಕೊತೀನಿ. ಹಾಗೆ ಇದೊಂದು, ಇದೆಲ್ಲರೂ ನೋಡಿರ್ತೀರಾ ಅಂತ ಅನ್ಕೊತೀನಿ, ಬಟ್ ಇದು ಕೂಡ ಅಷ್ಟೇ ಅಷ್ಟು ಚೆನ್ನಾಗಿದೆ, ಕಂಫರ್ಟಬಲ್ ಆಗಿರುತ್ತೆ ನೋಡಿ ಈ ಥರ. ಇದಂತೂ ಅವಾಗಂತೂ ಟ್ರೆಂಡಿಂಗ್ ಆಗಿತ್ತು, ಆದರೆ ಈಗಲೂ ಕೂಡ ಕೆಲವೊಬ್ರು ತರಿಸ್ತಾ ಇರ್ತಾರೆ. ಇದು ಕೂಡ ಅಷ್ಟೇ ತುಂಬ ವರ್ಷನೇ ಆಯಿತು ನಾನು ತರಿಸಿ, ಬಟ್ ತುಂಬಾ ಚೆನ್ನಾಗಿರುತ್ತೆ. ಇದು ಕೂಡ ಅಷ್ಟೇ ವೇರ್ ಮಾಡಿದ್ರೆ ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಬಟ್ ಇದು ರಯಾನ್ ಮೆಟೀರಿಯಲ್ಲು, ಇದು ಕಾಟನ್ ಅಲ್ಲ, ರಯಾನು, ಬಟ್ ಚೆನ್ನಾಗಿದೆ. ಲಾಂಗ್ ಗೌನು, ಮತ್ತು ಸ್ಲೀವ್ ಕೂಡ ಅಷ್ಟೇ ಉದ್ದ ಸ್ಲೀವ್ ಬರುತ್ತೆ ನೋಡಿ. ಇಲ್ಲಿ ಕೆಳಗಡೆ ಬಫ್ ಥರ ಕೂತ್ಕೊಳ್ಳುತ್ತೆ, ಇಲ್ಲಿ ಆ ಥರ ಉದ್ದ ಸ್ಲೀವ್ ಬರುತ್ತೆ. ಮತ್ತು ವೇಲ್ ಕೂಡ ಇದೆ ಇದಕ್ಕೆ ನೋಡಿ. ಇದು ವೇಲು, ಇದು ವೇಲೆಲ್ಲ ಸ್ವಲ್ಪ ಆಲ್ರೆಡಿ ಕಲರ್ ಶೇಡ್ ಆಗಿದೆ. ಇದು ಪ್ಯಾಂಟ್ ಬರೋದಿಲ್ಲ, ಟಾಪು ಮತ್ತು ವೇಲ್ ಎರಡೇನೆ. ಬಟ್ ತುಂಬಾ ಚೆನ್ನಾಗಿ ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು ನೋಡಿ. ಇವು ಮೂರು ಕೂಡ ಅಷ್ಟೇ Meeshoದಲ್ಲಿ ತರಿಸಿರೋದೆ. ನಾನು ಹೇಳ್ತೀನಲ್ಲ, ತುಂಬಾ ತರಿಸ್ತೀನಿ, ಬಟ್ ನನಗೆ ಕಂಫರ್ಟಬಲ್ ಆಗಿ ತುಂಬ ಚೆನ್ನಾಗಿದೆ ಅಂತ ಅನ್ಸಿದ್ನ ಇಲ್ಲಿ ತೋರಿಸ್ತಾ ಇದ್ದೀನಿ. ಇದ್ರದ್ದು ಕೂಡ ಅಷ್ಟೇ ಪ್ರೈಸ್ ಎಲ್ಲ ಮತ್ತು ಇದ್ರದ್ದು ಕೋಡೆಲ್ಲ ಏನಿರುತ್ತೆ ಅದನ್ನೆಲ್ಲಾನು ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಬೇಕು ಅಂದರೆ ಬೈ ಮಾಡ್ಕೊಳ್ಳಿ ನೀವು ಕೂಡ. ಹಾಗೆ ನಾನು Meeshoದು ಕೆಲವೊಂದು ಪ್ರಾಡಕ್ಟ್ ಎಲ್ಲ ತರಿಸಿದ್ದೆಲ್ಲ ವಿಡಿಯೋ ಹಾಕಿದ್ದೀನಿ, ಬೇಕು ಅಂದರೆ ಚೆಕ್ ಮಾಡಿ, ನನ್ನ ಚಾನಲಲ್ಲಿ ಸಿಗುತ್ತೆ. ಹಾಗೆ ನೆಕ್ಸ್ಟ್ ಒನ್ನು ನೋಡಿ, ಇದೊಂದು ಟಾಪು. ಇದಂತೂ ಎಷ್ಟು ಕಂಫರ್ಟಬಲ್ ಆಗಿರುತ್ತೆ ಗೊತ್ತಾ. ಇದು ಕೂಡ ಅಷ್ಟೇ ರಯಾನ್ ಮೆಟೀರಿಯಲ್ಲು, ಸಾಫ್ಟಾಗಿರುತ್ತೆ, ಇರಿಟೇಷನ್ ಎಲ್ಲ ಏನೂ ಆಗೋದಿಲ್ಲ, ಬಟ್ ತುಂಬಾ ಚೆನ್ನಾಗಿದೆ. ಹಾಗೆ ಇದ್ರದ್ದು ಪ್ರೈಸ್ ಕೂಡ ಅಷ್ಟೇ ತುಂಬಾ ಕಡಿಮೆ, ಹಾಗೆ ಕ್ವಾಲಿಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಪ್ಯಾಟ್ರನ್ ನೋಡ್ಬೋದು, ಇಲ್ಲಿ ಫುಲ್ ಬಟನ್ಸ್ ಇದೆ, ಬಟನ್ಸ್ ಓಪನ್ ಮಾಡಿಬಿಟ್ಟು ಬೈ ಹಾಕೋಬೋದು. ಹಾಗೆ ಇಲ್ಲಿ ಅಂಬ್ರಲ, ಇದು ಕೂಡ ಫುಲ್ ಅಂಬ್ರಲ ಬರುತ್ತೆ ನೋಡಿ, ಕೆಳಗಡೆ ಪೂರ್ತಿ ಅಂಬ್ರಲ ಬರುತ್ತೆ. ಹಾಗೆ ಇಲ್ಲಿ ಫುಲ್ ಎಲ್ಲ ನೆರಿಗೆ ಕೊಟ್ಟಿದ್ದಾರೆ. ಬಟ್ ಒಂಥರ ನೋಡೋದಕ್ಕೆ ಲುಕ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಹಾಗೆ ವಿತ್ ಬೆಲ್ಟ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ ನೋಡಿ, ಬೆಲ್ಟ್ ಹಾಕೊಳ್ಳೋದಕ್ಕೂ ಕೂಡ ಇದೆ, ಬೆಲ್ಟ್ ಕೂಡ ಬಂದಿದೆ. ಬಟ್ ನಾನೇನು ಬೆಲ್ಟ್ ಯೂಸ್ ಮಾಡೋದಿಲ್ಲ, ಬೇಕಂದರೆ ಬೆಲ್ಟ್ ಕೂಡ ಹಾಕೋಬೋದು. ತುಂಬಾ ಚೆನ್ನಾಗಿದೆ ಇದು. ಬಟ್ ಇದ್ರದ್ದು ಪ್ರೈಸ್ ಕೂಡ ಎಷ್ಟು ಗೊತ್ತಾ, ತುಂಬಾ ಕಡಿಮೆ, ಟೂ ಹಂಡ್ರೆಡ್ ಸಮಥಿಂಗ್ ಏನೋ ಇದೆ ಅಷ್ಟೇ ಇದ್ರದ್ದು ಪ್ರೈಸು. ಇದ್ರಲ್ಲಿ ಕಲರ್ಸ್ ಕೂಡ ಸಿಗುತ್ತೆ. ಬೆಲ್ಟ್ ಬೇಕು ಅಂದರೆ ನೀವು ಹಾಕೋಬೋದು, ಇಲ್ಲಾಂದರೆ ಹಾಗೆ ಕೂಡ ಹಾಕೋಬೋದು. ಬಟ್ ಬೆಲ್ಟ್ ಹಾಕೊಂಡಾಗ ಅದ್ರದ್ದು ಲುಕ್ಕು ತುಂಬಾ ಚೆನ್ನಾಗೇ ಕಾಣುತ್ತೆ. ಹಾಗೆ ಫುಲ್ಲು ಲೆಂತ್ ಕೂಡ ಇದೆ, ಲೆಂತ್ ಕೂಡ ಅಷ್ಟೇ ಫುಲ್ಲು ಉದ್ದ ಇರುತ್ತೆ. ಟಾಪ್ ಒಂದೇ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಲೆಗ್ಗಿನ್ ಯಾವುದಾದ್ರೂ ಹಾಕ್ಕೋಬೋದು, ಅದೇನು ಫುಲ್ ಟಾಪ್ ಫುಲ್ ಲೆಂತ್ ಬಂದಾಗ ಲೆಗ್ಗಿನ್ ಕಾಣೋದೇ ಇಲ್ಲ, ಅಷ್ಟು ಲೆಂತ್ ಬರುತ್ತೆ. ಹಾಗೆ ಇದರಲ್ಲಿ ಸ್ಲೀವ್ ಏನು ಅಂದರೆ ಒಂಥರ ಹಾಫ್ ಸ್ಲೀವ್ ಥರ ಇಲ್ಲಿ ಕರೆಕ್ಟಾಗಿ ಬರುತ್ತೆ. ಹಾಫ್ ಸ್ಲೀವು ತುಂಬ ಉದ್ದನೂ ಬರೋದಿಲ್ಲ, ತುಂಬ ತುಂಡನೂ ಇಲ್ಲ, ಕರೆಕ್ಟಾಗಿ ಇಲ್ಲಿಗೆ ಬರುತ್ತೆ.
ಒಂಥರ ಚೆನ್ನಾಗಿರುತ್ತೆ. ಹಾಗೆ ಫುಲ್ ಕಾಲರ್ ಕೂಡ ಅಷ್ಟೇ, ಬ್ಯಾಕ್ ಸೈಡು ಫುಲ್ ಕವರ್ ಆಗುತ್ತೆ, ಫ್ರಂಟಲ್ಲೂ ಕೂಡ ಅಷ್ಟೇ ಕವರ್ ಆಗುತ್ತೆ. ಹಾಗೆ ಫೀಡಿಂಗ್ ಮಾಡಿಸೋರು ಕೂಡ ಇದನ್ನು ವೇರ್ ಮಾಡ್ಬೋದು. ಇಲ್ಲಿ ಫುಲ್ ಬಟನ್ ಇದೆ, ಒಂಥರ ನೈಟಿ ಥರ ಕೂಡ ವೇರ್ ಮಾಡ್ಬೋದು. ಇದು ಫುಲ್ ಫ್ರೀಯಾಗಿ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು ಈ ಟಾಪ್ ಕೂಡ ಅಷ್ಟೇ. ಹಾಗೆ ಇದ್ರದ್ದು ಪ್ರೈಸ್ ಕೂಡ ಅಷ್ಟೇ ತುಂಬಾ ಕಡಿಮೆ ಇದೆ, ತ್ರೀ ಹಂಡ್ರೆಡ್ಗಿನ್ನ ಕಡಿಮೆ ಇದೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ವೇರ್ ಮಾಡಿದ್ದೀನಿ, ತುಂಬ ಸರಿ ವೇರ್ ಮಾಡಿದ್ದೀನಿ. ಹಾಗೆ ತುಂಬ ಚೆನ್ನಾಗಿ ಕೂಡ ಇದೆ. ಸ್ವಲ್ಪನೂ ಕಲರ್ ಶೇಡ್ ಆಗೋದು ಏನೂ ಆಗೋದಿಲ್ಲ. ರೇಯನ್ ಮೆಟೀರಿಯಲ್ ಎಲ್ಲ ಕಲರ್ ಶೇಡ್ ಆಗೋದು ಈ ಥರದ್ದೆಲ್ಲ ಏನೂ ಆಗೋದಿಲ್ಲ. ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿರ್ತವೆ. ಹಾಗೆ ಇನ್ನೂ ತುಂಬಾ ಡ್ರೆಸ್ ಎಲ್ಲ ತರಿಸಿದ್ದೀನಿ. ಕೆಲವೊಂದು ಆಲ್ರೆಡಿ ಹಳೆವಾಗಿ ಹಳೆವಾಗಿದ್ದಾವೆ ಯೂಸ್ ಮಾಡಿ. ಹಾಗೆ ಪ್ಯಾಂಟ್ ಈ ಥರದ್ದು ಕೂಡ ಅಷ್ಟೇ ತುಂಬಾ ತರಿಸಿದ್ದೀನಿ Meesho ದಲ್ಲಿ. ಹಾಗೆ ಇನ್ನೊಂದು ಪಾರ್ಸೆಲ್ ತರಿಸಿದ್ದೆ. ಅದೇನಪ್ಪ ಅಂದರೆ ಕಾಟ್ ಕಾಟ್ಗೆಲ್ಲ ಹಾಕ್ತೀವಲ್ಲ ಬೆಡ್ಡು, ಆ ಥರ ಕವರ್, ಬೆಡ್ ಕವರು. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದಾವೆ. ಕಾಟನ್ದು ತರಿಸಿದ್ದೆ, ಸ್ವಲ್ಪ ಪ್ರೈಸ್ ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಚೆನ್ನಾಗಿರೋದು ಕಾಟನ್ದು ತರಿಸಿದ್ದೆ. ಹಾಗಾಗಿ ತುಂಬಾ ಚೆನ್ನಾಗಿದೆ. ಇದು ಬಂದು ಪಿಲ್ಲೋ ಕವರು, ಇದು ಸಿಂಗಲ್ ಬೆಡ್ಡು. ಪಿಲ್ಲೋ ಕವರ್ ಕೂಡ ಅಷ್ಟೇ ದೊಡ್ಡದಾಗಿದೆ, ದಪ್ಪ ಪಿಲ್ಲೋ ಆದರೂ ಕೂಡ ಓಕೆ ಹಿಡಿಯುತ್ತೆ. ನೋಡಿ ಎಷ್ಟು ದೊಡ್ಡದಾಗಿದೆ. ಬಟ್ ಕಲರ್ ಕೂಡ ಅಷ್ಟೇ, ಇದು ಡಿಸೈನ್ ಎಲ್ಲ ಇಷ್ಟ ಆಯಿತು, ಹಾಗಾಗಿ ಈ ಥರ ತರಿಸಿದ್ದೆ. ಇದ್ರದ್ದು ಇದು ತೋರಿಸ್ತೀನಿ ನೋಡಿ, ಈ ಥರ ಬರುತ್ತೆ. ಇದು ಸಿಂಗಲ್ ಬೆಡ್ದು, ಇದು ಸಿಂಗಲ್ ಬೆಡ್ ದಿವಾನಕ್ಕೆಲ್ಲ ಹಾಕೋದಕ್ಕೆ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದಕ್ಕೆ ಸಿಂಗಲ್ ಪಿಲ್ಲೋ ಕವರು. ಇದೊಂದು ಬುಕ್ ಮಾಡಿದ್ದೆ ನಾನು ಡಿಮಾರ್ಟಲ್ಲೆಲ್ಲ ನೋಡಿದೆ, ಬಟ್ ಪ್ರೈಸ್ ಡಿಮಾರ್ಟ್ಗಿನ್ನ ಕಡಿಮೆ ಇದೆ Meesho ದಲ್ಲಿ ಅಂತ ಅನ್ನಿಸ್ತು. ಹಾಗಾಗಿ Meesho ದಲ್ಲೇ ಬುಕ್ ಮಾಡಿದೆ. ಹಾಗೆ ಈಗ ಆಫರ್ ಕೂಡ ನಡೀತಾ ಇದೆ, ಆಫರಲ್ಲಿ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಇದು ಡಬಲ್ ಕಾಟ್ದು, ಇದನ್ನು ಕೂಡ ತೋರಿಸ್ತೀನಿ. ಹಾಗೆ ಇದಕ್ಕೆ ಪಿಲ್ಲೋ ಕೂಡ ಕೊಟ್ಟಿದ್ದಾರೆ. ಇದು ನೋಡಿ, ಇದು ಪಿಲ್ಲೋ ಕವರ್ಗೆ ಈ ಥರ ಸ್ವಲ್ಪ ಫ್ರಂಟಲ್ಲಿ ಈ ಥರ ಒಂದು ಡಿಸೈನ್ ಥರ ಮಾಡಿದ್ದಾರೆ, ಎಂಬ್ರಾಯ್ಡ್ರಿ ಥರ ಮಿಷಿನಲ್ಲೇ ಮಾಡಿರೋದು. ಥರ ಲುಕ್ ಚೆನ್ನಾಗಿ ಕಾಣುತ್ತೆ ಇದೊಂಥರ. ಹಾಗೆ ಸಾಫ್ಟಾಗಿದೆ ಒಳಗಡೆ ಎಲ್ಲ. ಇದಕ್ಕೆ ಒಂಥರ ತ ಈ ಥರ ಎಕ್ಸ್ಟ್ರಾ ಬಟ್ಟೆ ಕೂಡ ಹಾಕಿದ್ದಾರೆ, ಹಾಗಾಗಿ ಸಾಫ್ಟಾಗಿದೆ. ಬಟ್ಟೆಗೆ ಮಾತ್ರ ಕ್ವಾಲಿಟಿ ಮಾತ್ರ ಸೂಪರಾಗಿದೆ ನೋಡಿ. ಇದು ಎರಡು. ಹಾಗೆ ಇದಕ್ಕೆ ವಿತ್ ಈ ಥರ ಚಿಕ್ಕದು ಎರಡು ಪಿಲ್ಲೋ ಕೊಟ್ಟಿದ್ದಾರೆ ನೋಡಿ, ಈ ರೀತಿ ಎರಡು ಪಿಲ್ಲೋಗಳನ್ನ ಕೊಟ್ಟಿದ್ದಾರೆ.
ಇದೊಂದು ಎರಡು ಪಿಲ್ಲೋ ಕೊಟ್ಟಿದ್ದಾರೆ ಇವಕ್ಕೆ. ಹಾಗೆ ಇದ್ರದ್ದು ಮೈನ್ ಬೆಡ್ ಕೂಡ ಅಷ್ಟೇ ಡಬಲ್ ಕಿಂಗ್ ಸೈಜ್ ಮಾಡಿದ್ದೆ. ಇದು ಕೂಡ ಅಷ್ಟೇ ತುಂಬಾನೇ ದೊಡ್ಡದಾಗಿದೆ ನೋಡಿ. ಡಬಲ್ ಲೇಯರ್ ಆಗಿ ಇಟ್ಕೊಂಡಿರೋದು ನಾನು, ತುಂಬಾನೇ ದೊಡ್ಡದಾಗಿದೆ. ಇದು ಕೂಡ ಅಷ್ಟೇ ನನಗೆ ಕಲರ್ ಓಕೆ ಅಂತ ಅನ್ನಿಸ್ತು. ಹಾಗಾಗಿ ಮಕ್ಕಳಿರೋದ್ರಿಂದ ಸ್ವಲ್ಪ ಲೈಟ್ ಕಲರ್ಸ್ ಎಲ್ಲ ಹಾಕಿದಾಗ ಏನಾಗುತ್ತೆ ಅಂದರೆ ಹೊರಗಡೆ ಓಡಾಡೋದು, ಬಂದು ತುಳಿಯೋದು, ಈ ಥರದ್ದೆಲ್ಲ ಮಾಡಿದ್ರೆ ಬೇಗ ಗಲೀಜು ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಡಾರ್ಕ್ ಕಲರಲ್ಲೇ ನಾನು ಈ ಥರ ನೋಡಿಬಿಟ್ಟು ತೊಗೊತೀನಿ. ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗಾಗಿ ಡ್ರೆಸ್ ಮಾತ್ರ ತುಂಬಾ ಚೆನ್ನಾಗಿರೋ ಬಂದಿದ್ದಾವೆ. ನೀವು ನೋಡಬೇಕು, ನೋಡಿಬಿಟ್ಟು ಪ್ರೈಸ್ ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ಬೇಗ ಬುಕ್ ಮಾಡಬಾರ್ದು. ನೋಡಬೇಕು, ಹಾಗೆ ಅದ್ರದ್ದು ರಿವ್ಯೂಸ್ ನೋಡಬೇಕು, ಹಾಗೆ ಸ್ಟಾರ್ ಕೊಟ್ಟಿರ್ತಾರಲ್ವ, ಸ್ಟಾರ್ ಕೂಡ ನೋಡಬೇಕು. ನೋಡಿಬಿಟ್ಟು ಮತ್ತೆ ಚೆಕ್ ಮಾಡಬೇಕು. ಇನ್ನು ಒಂದೆರಡು ಐ ಡಿಲಿ, ಅಂದರೆ Meeshoದಲ್ಲೇ ಬೇರೆ ಬೇರೆ ಐ ಡಿಲಿ ಹಾಕಿರ್ತಾರಲ್ವ ಬೇರೆ ಬೇರೆ ಇವರು ಡೀಲರು, ಅವ್ರನ್ನೆಲ್ಲ ನೋಡ್ಬೇಕು. ಸ್ವಲ್ಪ ನೋಡಿಬಿಟ್ಟು ಪ್ರೈಸು ಮತ್ತು ಸ್ಟಾರು ಎಲ್ಲ ನೋಡಿಬಿಟ್ಟು ರಿವ್ಯೂ ಎಲ್ಲ ನೋಡಿ ಆಮೇಲೆ ಬುಕ್ ಮಾಡಿ ನೀವು. ಹಾಗೆ ಆನ್ಲೈನ್ ಪೇಮೆಂಟ್ ಮಾಡೋದ್ರಿಂದ ಸ್ವಲ್ಪ ಇನ್ನೂ ಡಿಸ್ಕೌಂಟ್ ಕೂಡ ಸಿಗುತ್ತೆ ನಿಮಗೆ. ಮತ್ತು ರಿಟರ್ನ್ ಇಲ್ಲ ಅಂತ ಒಂದು ಆಪ್ಷನ್ ಬರುತ್ತೆ, ನೋ ರಿಟರ್ನ್ ಅಂತ. ಅದು ಮಾಡಿದರೆ ಇನ್ನೂ ಕಡಿಮೆ ಪ್ರೈಸ್ ಸಿಗುತ್ತೆ ಡಿಸ್ಕೌಂಟು. ಬಟ್ ಆ ಥರ ಮಾಡೋದಕ್ಕೆ ಹೋಗ್ಬೇಡಿ, ಯಾಕೆಂದರೆ ಬಂದಮೇಲೆ ಡ್ಯಾಮೇಜ್ ಏನಾದರೂ ಇತ್ತು ಅಂದರೆ ರಿಟರ್ನ್ ಮಾಡೋದಕ್ಕಾಗೋದಿಲ್ಲ. ನೋ ರಿಟರ್ನ್ ನೋ ಎಕ್ಸ್ಚೇಂಜ್ ಅಂತ ಬರುತ್ತೆ, ಅದನ್ನು ಕೊಡಬೇಡಿ. ಆಲ್ ರಿಟರ್ನ್ ಕೊಡಿ. ಆಲ್ ರಿಟರ್ನ್ ಆರ್ ಎಕ್ಸ್ಚೇಂಜ್ ಕೊಟ್ಟರೆ ನೀವು ನೋಡಿಬಿಟ್ಟು ನಿಮ್ಗೆ ಇಷ್ಟ ಆಗಲಿಲ್ಲ ಅಥವಾ ಕ್ವಾಲಿಟಿ ಇಲ್ಲ ಅಥವಾ ಏನಾದ್ರು ಡ್ಯಾಮೇಜ್ ಇದೆ ಅಂದರೆ ರಿಟರ್ನ್ ಮಾಡ್ಬೋದು. ಹಾಗೆ ಆನ್ಲೈನ್ ಪೇಮೆಂಟ್ ಮಾಡಿರೋ ಕೂಡ ಅಷ್ಟೇ, ನಿಮಗೆ ಅವರು ಪಿಕಪ್ ಮಾಡ್ತಲೇ ಇಮಿಡಿಯೇಟ್ಲಿ ನಿಮಗೆ ಆನ್ಲೈನ್ ನಿಮ್ಮ ಅಕೌಂಟ್ಗೆ ಅದು ರಿಫಂಡ್ ಕೂಡ ಆಗುತ್ತೆ. Meesho ಓಕೆ, ಒಂದು ನಂಬಿಕೆಯಿಂದ ಮಾಡ್ಬೋದು. ಎಷ್ಟೇ ಅಮೌಂಟು ಕಾಸ್ಟ್ಲಿದಾಗಲಿ. ಇನ್ಸ್ಟಾಗ್ರಾಮಲ್ಲೆಲ್ಲ ನಾವು ಐ ಡಿಲೆಲ್ಲ ಮಾಡಿಬಿಟ್ಟು ನಾನು ಕೆಲವೊಂದು ಟೈಮ್ ಮೋಸ ಕೂಡ ಹೋಗಿದ್ದೀನಿ. ಬಟ್ ಇದರಲ್ಲಿ ಆ ರೀತಿ ಆಗೋದಿಲ್ಲ. Meeshoದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವರು ಗ್ಯಾರಂಟಿ ಇರುತ್ತೆ ಒಂದು. ಹಾಗೆ ಫ್ಲಿಪ್ಕಾರ್ಟ್ ಅಮೆಜಾನ್ನಲ್ಲೆಲ್ಲ ಹೇಗೆ ಮಾಡ್ತೀವಿ ಹಾಗೆ Meeshoದಲ್ಲಿ ಕೂಡ ಅಷ್ಟೇ ನಂಬಿಕೆ ಇರುತ್ತೆ. ಬಟ್ ಪ್ರೈ ಬಟ್ಟೆಗಳು ಮಾತ್ರ ಕ್ವಾಲಿಟಿ ಕೂಡ ಇರ್ತವೆ, ಹಾಗೆ ಪ್ರೈಸ್ ಕೂಡ ಕಡಿಮೆ ಇರುತ್ತೆ Meeshoದಲ್ಲಿ. ಹಾಗೆ ಜ್ಯುವೆಲ್ಲರಿ, ಕಿಚನ್ ಐಟಮ್ಸ್ ಎಲ್ಲ ಕೂಡ ಸಿಗುತ್ತೆ. ಪ್ರೈಸ್ ಕೂಡ ಓಕೆ ಅಂತ ಅನಿಸುತ್ತೆ. ಹೊರ್ಗಡೆಗೆ ನೋಡಿಕೊಂಡ್ರೆ Meeshoದಲ್ಲಿ ಬೆಟರ್ ಅಂತ ಅನಿಸುತ್ತೆ. ಹಾಗೆ ಈಗ ಫೆಸ್ಟಿವಲ್ಗೆ ಆಫರ್ ಬೇರೆ ಬಿಟ್ಟಿದ್ದಾರೆ, ಟ್ವೆಂಟಿ ಸೆವೆಂತಿಂದ ಇವತ್ತಿನಿಂದ ಸ್ಟಾರ್ಟ್ ಆಗಿದೆ. ಬೇಕು ಅಂದರೆ ನೋಡಿ ಒಂದ್ಸರಿ ಚೆಕ್ ಮಾಡಿ, Meesho ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಚೆಕ್ ಮಾಡಿ. ನೀವು ಕೂಡ ಬೇಕು ಅಂದರೆ ತೊಗೊಳ್ಳಿ, ಇಷ್ಟ ಆದರೆ ಚೆನ್ನಾಗಿದೆ. ನನ್ನ ಒಂದು ರಿವ್ಯೂ ಏನು ಅಂದರೆ ಇವೆಲ್ಲನೂ ತರಿಸಿದ್ದೀನಲ್ವ, ತುಂಬಾ ಚೆನ್ನಾಗಿದೆ. ಹಾಗಾಗಿ ನಾನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಮತ್ತೊಂದು ವಿಡಿಯೋದೊಂದಿಗೆ ನಾಳೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು.